ತಾಯಿ
ವಿಸರ್ಜನೆ ಮಾಡ್ತಾ ವಿಸರ್ಜನೆ ಮಾಡ್ ವಿಸರ್ಜನೆ ಮಾಡ್ತಾ ಇದೆ ವಿಸರ್ಜನೆ.
ವಿಸರ್ಜನೆ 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 ಜನ ಬೈದಿ.
ಅಣ್ಣ, ನಿಮ್ಮೊಂದು ಅಭಿಮಾನಿ ಅಣ್ಣ, ಅದಕ್ಕೆ ಅಚ್ಚೆ ಹಾಕೊಂಡಿದ್ದೀನಿ ಅಣ್ಣ.
ಹಾಯ್ ಗೈಸ್, ನಾನು ನಿಮ್ಮ ಪ್ರೀತಿಯ Prashanth A K A talented kalavida. So ಪ್ರತಿ ಹಬ್ಬಕ್ಕೆ ನಮ್ಮ ವಿಡಿಯೋ ಇದ್ದೇ ಇರುತ್ತೆ, ಯಾಕಂದರೆ ನಗ್ಸೋದೇ ನಮ್ಮ ಏನು
ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಲೈಫ್ ವಿತ್ ರಿಹಾಗೆ welcome.
ಒಂದು ಕೆಲಸ ಮಾಡಿ, ಇವಳು ಯೂಟ್ಯೂಬ್ ಚಾನಲ್ಲೇ ಸಬ್ಸ್ಕ್ರೈಬ್ ಮಾಡಿಬಿಟ್ರೆ ಸಾಯಿಸ್ತಾವಳೆ. ಈ ವರ್ಷ ಪ್ರತಿ ಹಬ್ಬಕ್ಕೂ ನಾನು ನಿಮಗೆ ವೀಡಿಯೋಸ್ ಮಾಡ್ತಾ ಇರ್ತೀನಿ ಆ್ಯಂಡ್ ಎಂಟರ್ಟೈನ್ ಮಾಡ್ತಾ ಇರ್ತೀನಿ. ಸೊ ಈ ಥರ ಈ ಸಲ ಎಂಟ್ರಿಗೆ ನಮ್ಮಪ್ಪ ಏನೋ ಏನೋ ವೀಡಿಯೋನೇ ನೋಡ್ದಿರೋ ಥರ, ಕ್ಯಾಮ್ರಾ ನೋಡ್ದಿರೋ ಥರ ನಿಂತಾರಪ್ಪ. ಫಸ್ಟು ಎಲ್ರಿಗೂ ವಿಶ್ ಮಾಡು, ಹ್ಯಾಪಿ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಅಂತ ವಿಶ್ ಮಾಡು.
ಹ್ಯಾಪಿ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಕನ್ನಡದಲ್ಲಿ ಮಾತಾಡ್ಬೇಕು ತಾನೆ, ಹ್ಯಾಪಿ ಅನ್ನೋದು ಇಂಗ್ಲೀಷ್ ತಾನೆ, ಹೇಳು
ಹಾಂ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಎಲ್ರಿಗೂ.
ಎಲ್ರಿಗೂ ಒಳ್ಳೇದಾಗಲಿ, ಆ ಭಗವಂತ ಒಳ್ಳೇದು ಮಾಡಲಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಗಣಪತಿನ ಹುಷಾರಾಗಿ ಹಿಡ್ಕೊಂಡೋಗಿ ನೀರಿಗೆ ಮೂರು ಸರಿ ಹೆಜ್ಜಿ ಗಣಪತಿಗೆ ನಮಸ್ಕಾರ ಮಾಡಿ ಬಿಟ್ಬಿಟ್ಟು ಬನ್ನಿ.
ಹ್ಞೂ ಆಮೇಲೆ ಇನ್ನೊಂದು ಏನು ಗೊತ್ತಾ, ನಮ್ಮಪ್ಪ ನೋಡಿ ಇವಾಗ ನಾನು ಇದನ್ನೆಲ್ಲ ತಂದು ನಾನು ನೈಟೆಲ್ಲ ಮಿಡ್ ನೈಟ್ ಕಟ್ಟಿದ್ದೀನಿ ನಾನೇ, ಇದನ್ನು ಇದನ್ನೆಲ್ಲ ನಾನು ಕಟ್ಟಿದೆ, ಇದನ್ನು ಮೇಲೆಲ್ಲ ಕಟ್ಟಿದ್ದೀನಿ ನಾನು.
ಯಾರೂ ದಯವಿಟ್ಟು
ನಮ್ಮಪ್ಪ ಏನೂ ಕಟ್ಟಿಲ್ಲ ಅನ್ನೋಕ್ಕೆ ನಾನು ಇಷ್ಟಪಡೋದು ಕೇಳೋಕ್ಕೆ ಇಷ್ಟಪಡ್ತೀನಿ.
ಬೆಳಗ್ಗೆ ಎದ್ದು ಇವತ್ತು ಹಬ್ಬ ಬೇರೆ, ಪೂಜೆ ಮಾಡಬಾರ್ದು ಇವನಿಗೆ, ಕಟ್ತೋನೆ ನಾನು. ಈ ನನ್ನ ಮಗ ಸುಳ್ಳು ಹೇಳ್ತಾನೆ, ಇವನು ಸುಳ್ಳು ಹೇಳ್ತಾನೆ, ನಾನಲ್ಲ.
ಅಪ್ಪ ಯಾಕಪ್ಪ ಇಷ್ಟು ಸುಳ್ಳು ಹೇಳ್ತೀಯಾ? ಹಾಂ, ಆಮೇಲೆ ನಮ್ಮಪ್ಪ ಸ್ನಾನ ಮಾಡಿಲ್ಲ, ಫ್ರೆಶ್ನೆಸ್ ಇಲ್ಲ.
ಇನ್ನೂ ನೋಡಿ, ಇನ್ನೂ ಸ್ನಾನನೇ ಮಾಡಿಲ್ಲ ಇನ್ನೂ ನೋಡಿ, ಬಟ್ಟೆನೇ ಹಾಕೊಂಡು ಇಲ್ಲ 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 ನಾನು ಇನ್ನೂ ಸ್ನಾನನೇ ಮಾಡಿಲ್ಲ,
ನಾನು ನೋಡಿ ಫ್ರೆಶ್ಶಾಗಿ ರೆಡಿ ಆಗಿದ್ದೀನಿ. ಆ್ಯಂಡ್ ನಮ್ಮ ಅಪ್ಪನಿಗೆ ಈ ಹಬ್ಬಕ್ಕೆ ಏನು ಕೊಡಿಸ್ತೆ ಏನು ಕೊಡಿಸ್ತೆ ನೀವು ಕೇಳಬಾರ್ದು. ನಾನು ಆಲ್ರೆಡಿ ಆ್ಯಪಲ್ ವಾಚ್ ಕೊಡಿಸ್ಬಿಟ್ಟಿದ್ದೀನಿ ಅಪ್ಪನಿಗೆ, ಆ್ಯಪಲ್ ವಾಚ್ ಕೊಡಿಸಿದ್ದೀನಿ.
ಸ್ನಾನನೇ ಮಾಡಿಲ್ಲ. ವಾಚ್ ಕೊಡ್ಸವನು ಈಗ ಬೆಳಗ್ಗೆ ಕೊಡಿಸ್ತಾ ಅಂದರೆ ಇದು ನಾನು ತೊಗೊಂಡೆ, ಅವನಿಗೆ ಅವನು ಕೊಡಿಸ್ತಾ ಅಂತ ನಾನು ನಿಮ್ಗೆ ಹೇಳ್ತೇನೆ.
ಸೊ ನೋಡಿ ನಾವೆಲ್ಲ ಹೆಂಗೆ ಎಲ್ಲ ಡೆಕೋರೇಷನ್ ಮಾಡಿದ್ದೀವಿ ನೋಡಿ, ಎಷ್ಟು ಚೆನ್ನಾಗಿ ಹೂವು ಎಲ್ಲ ಹಾಕಿದ್ದೀವಿ, ನೀವೆಲ್ಲ ನೋಡ್ಬೋದು ಇಲ್ಲಿ ಎಷ್ಟು ನೀಟಾಗಿ ಸೆಟ್ ಮಾಡಿದ್ದೀವಿ.
ಬಂದು ಜನ
ಇದು ಎರಡು ಗೌರಿ, ಈ ಗೌರಿ ಗಣೇಶ ಹಬ್ಬಕ್ಕೆ ಒಂದು ದೇವ್ರ ಗೌರಿ, ಇನ್ನೊಂದು ನಮ್ಮನೆ ಲಕ್ಷ್ಮಿ, ನಮ್ಮ ಗೌರಿ. ಸೊ ಗೌರಿ ಕೂಡ ರೆಡಿ ಆಗ್ತಾಳೆ, ಸ್ನಾನ ಮಾಡಿಸ್ತಾರೆ ಗೌರಿಗೆ, ಗೌರಿ ರೆಡಿ ಆಗ್ತಾವಳೆ. ನಮ್ಮಮ್ಮ ಏನೇನು ಅಡುಗೆ ಮಾಡವ್ರೆ ಅಂತ ನಿಮ್ಗೆ ಆಮೇಲೆ ತೋರಿಸ್ತೀನಿ. ಈಗ ಫಸ್ಟ್ ಗೌರಿ ರೆಡಿ ಆಗ್ತಾವಳೆ ನೋಡೋಣ. ಸಿ ಗೌರಿ ರೆಡಿ ಆಗ್ತಾವಳೆ, ಬನ್ನಿ ಬನ್ನಿ ಬನ್ನಿ. ಗೌ ಅವಳು ಗೌರಿ, ಇವಳು ದೊಡ್ಡ ಮೋರಿ.
ನಾನೇ ಗೌರಿ, ನಾನೇ ಗೌರಿ. ಇಲ್ಲ.
ಅಮ್ಮ ನೋಡಿ ಸ್ನಾನ ಮಾಡಿಸ, ಪ್ರತಿ ವರ್ಷ ಪಾಪುಗೆ ಸ್ನಾನ ಮಾಡಿಸೋದೆ ನಮ್ಮಮ್ಮ. ಪ್ರತಿ ವರ್ಷ ಅಂದ್ರೆ ವರ್ಷಕ್ಕೆ ಒಂದೇ ಸತಿ ಸ್ನಾನ ಮಾಡಿಸ್ತಾರೆ ಅಂತ. ಬನ್ನಿ ಪಾಪುಗೆ ಸ್ನಾನ ಮಾಡಿಸ್ತಿರೋ ತೋರಿಸ್ತೀವಿ ನೋಡಿ. ಸ್ನಾನ ಮಾಡಿಸ್ತಿರೋದು ಇಷ್ಟೇ ಇಷ್ಟೇ ತೋರ್ಸೋಣ, ಇಷ್ಟೇ ಇಷ್ಟೇ.
ಅಯ್ಯ, ಅಷ್ಟು ನೀಟಾಗಿ ತೋರ್ಸ್.
ಇಂಟ್ರೊಡಕ್ಷನ್ ಕೊಡೋ ಯಾರಂತ ನೀನು.
ನನ್ನ ಹೆಸರು ಆರ್ಯವರ್ಧನ್ ಹಚ್ಗೌಡ. ನಾನು
ಗೌಡ.
ಒಂದು ಕೆಲಸ ಮಾಡು, ನಿನ್ನ ಬಯೋಡೇಟಾ ಕೊಡು. ನೀನು ಚಿಕ್ಕದಾಗಿ ಹೆಸರು ಹೇಳಿದ್ರೆ ಆರ್ಯವರ್ಧನ್ ಹೆಚ್ಗೌಡ ಅಂತ ಅವರಲ್ಲಿ.
ಏ ಏ
ಚಿಕ್ಕದಾಗಿ ಏನು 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 ಮಾಡ್ಕೊಂಡಿದ್ಯಾ, ಏನು ಜನಗಳಿಗೆ ನಾನು ಏನಕ್ಕೆ ಇಲ್ಲಿ ಇರ್ತೀನಿ ಏನು ಅಂತ ಹೇಳು, ಕರೆಕ್ಟಾಗಿ ಹೇಳು.
ನಾನು ಏನು ಕೇಳಿ ಇರೋದು?
ಏನಕ್ಕೆ ಗೆಸ್ ಮಾಡಿ ಹೇಳ್ತಾರೆ, ಗೆಸ್ ಮಾಡಿ ಹೇಳು, ಗೆಸ್ ಮಾಡಿ ಹೇಳು.
ಗೆಸ್ ಗೆಸ್ ಮಾಡಿ ನೋಡೋದ. ನಾನಿಲ್ಲಿ ಸುಮ್ಮನೆ ಅಂತ ಬರಲ್ಲ, ಸುಮ್ಮನೆ ಪ್ರಶಾಂತ್ ಅಂಕಲ್ ಜೊತೆ ಇರೋಕೆ ಬರ್ತೀನಿ.
ಮತ್ತೆ ಸುಮ್ಮನೆ ಅಂತೂ ಬರಲ್ವಂತೆ, ಪ್ರಶಾಂತ್ ಅಣ್ಣಗೋಸ್ಕರ ಬರ್ತಾರಂತೆ. ಅಯ್ಯೋಯ್ಯೋ, ನನಗೋಸ್ಕರ ಎಷ್ಟು ಅಭಿಮಾನಿಗಳಿದ್ದಾರೆ. ಆ್ಯಕ್ಚುಲಿ ನಾನಂದ್ರೆ ಹುಚ್ಚು ಹುಚ್ಚುನ್ಗೆ ಹುಚ್ಚು ನೋಡಿ, ಅಭಿಮಾನಿಗಳಂದ್ರೆ ಇವಂದು ಇವನ ಅಭಿಮಾನ. ಇವನ ಎದೆಯಲ್ಲಿ ಅಚ್ಚೆ ಹಾಕ್ಸ್ಕೊಂಡಿದ್ದೀನಿ, ಅಚ್ಚೆ ಹಾಕ್ಸ್ಕೊಂಡಿದ್ದು ತೋರ್ಸು. ಅಯ್ಯೋಯ್ಯೋ ನೋಯ್ತೀಯಾ? ಹ್ಞೂ ಅಯ್ಯೋಯ್ಯೋ ಅಚ್ಚೆ ಹಾಕ್ಸ್ಕೊಂಡಿದ್ದಾನೆ ನೋಡಿ.
ಹ್ಞೂ
ಈ ಥರ ಎಲ್ಲ ಅಭಿಮಾನಿಗಳಿರ್ತಾರೆ. ಯಾಕೋ ನಿಮ್ಗೆ ಈ ವಯಸ್ಸಿಗೆ ನನ್ನ ಮೇಲೆ ಅಭಿಮಾನ ನಿಮಗೆ? ಹಾಂ, ಹೋಗ್ಲಿ ಬಿಡ, ಹೋಗ್ಲಿ ಬಿಡ. ಚಿಕ್ಕ ವಯಸ್ಸಿಗೆ ಅಚ್ಚೆ ಹಾಕಿದ್ರೆ ನಿಮ್ಮ ಅಪ್ಪ ಅಮ್ಮ ಬೈಯಲ್ವಾ? ಹಾಂ,
ಬೈತಾರೆ ಬೈತಾರೆ.
ಹಾಕ್ಸ್ಕೊಂಡಿದ್ಯಾ? ಅಯ್ಯೋಯ್ಯೋ ಪ್ರಶಾಂತ್ ಅಂತ ಹಾಕ್ಸ್ಕೊಂಡಿದ್ಯಲ್ಲ, ಯಾಕೋ ಹಿಂಗೆ ಇಷ್ಟೊಂದು ಪ್ರೀತಿ ನನ್ನ ಮೇಲೆ ನಿನಗೆ?
ಗೊತ್ತಿದ್ರೆ ನಂಗೆ ಹಾಕ್ಸ್ಕೊಬಂದವನು.
ತುಂಬ ಪ್ರೀತಿಯನ್ನು.
ತುಂಬ ಪ್ರೀತಿ.
ಏ ಹೇಳು, ಇದು ಕಟ್ ಮಾಡ್ತೀರಿ ಇವಾಗ. ಏನಾದ್ರು ಗೊತ್ತಾ ಅಣ್ಣ, ನಿನ್ನ ಮೇಲೆ ಜಾಸ್ತಿ ಪ್ರೀತಿ ಅಣ್ಣ, ಅದಕ್ಕೆ ನಾನು ಅಚ್ಚೆ ಹಾಕ್ಸ್ಕೊಂಡಿದ್ದೀನಿ, ಎಲ್ಲಕ್ಕಿಂತ ನೀನೇ ಹೆಚ್ಚು ಅಣ್ಣ.
ನನ್ ಮಗಳು ಸ್ನಾನ ಆಯ್ತು.
ರೆಡಿ? ಹ್ಞೂ. ಯಾಕೋ ನನ್ನ ಮೇಲೆ ನಿನಗೆ ಅಷ್ಟೊಂದು ಪ್ರೀತಿ?
ಯಾಕಂದರೆ ನೀವು ನಮ್ಗೆ ಚೆನ್ನಾಗಿ ಪ್ರೀತಿ ಮಾಡ್ತೀರಾ.
ಕನ್ನಡ ಕಂಪ್ಲೀಟ್ ಮಾಡೋದ್ಮೇಲೋ ಒಂದು ನಿಮಿಷ ಇರೋಷ್ಟು ನೆಟ್ಟಿಗೆ ಹೇಳ್ಕೊಟ್ರದು ಪೂರ್ತಿಗಳು.
ನೆಟ್ಟಿಗೆ ಹೇಳ್ಕೊಟ್ರೆ ಡೈಲಾಗು.
ನೀವಂದ್ರೆ ನಂಗೆ ಜಾಸ್ತಿ ಇಷ್ಟ ಅಣ್ಣ, ಅದಕ್ಕೆ ಅಚ್ಚೆ ಹಾಕ್ಸ್ಕೊಂಡಿದ್ದೀನಿ. ಇನ್ನೊಂದ್ಸತಿ ಏ ನನ್ನಂದ್ರೆ ಯಾಕೋ ಅಷ್ಟೊಂದು ಇಷ್ಟ?
ನೀವಂದರೆ ನಂಗೆ ಆರತಿ ಅಂದರೆ ಇಷ್ಟ.
ಡೈಲಾಗ್ ಹೇಳ್ತಿದ್ಯಾ, ಏನು ಹೇಳ್ತೀಯ ಕರೆಕ್ಟಾಗಿ? ನೀವು ನನಗೆ ಜಾಸ್ತಿ ಇಷ್ಟ ಅಣ್ಣ, ಅದಕ್ಕೆ ನಂಗೆ ಪ್ರೀತಿ ಅಂತ ನನಗೆ ಕೇಳ್ತೀನಿ ಅಂತ ಅಚ್ಚೆ ಹಾಕ್ಸ್ಕೊಂಡಿದ್ಯಾ ಅಂತ. ನೀನು ಸ್ಪಷ್ಟವಾಗಿ ಮಾತಾಡಲ್ಲ ಪ್ಲೀಸ್, ನನ್ನ ಅಭಿಮಾನಿ, ನಾನೊಬ್ಬ ಪುಟ್ಟ ಅಭಿಮಾನಿ ಅಣ್ಣ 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 ಅನ್ಬೇಕು. ನಾನೊಬ್ಬ ಪುಟ್ಟ ಅಭಿಮಾನಿ.
ಅಣ್ಣ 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 ಅಣ್ಣ
ಏನು
ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಇಷ್ಟ ಅಣ್ಣ, ಪಂಚ ಪ್ರಾಣ.
ಅಣ್ಣ ನೀನಂದ್ರೆ ನಂಗೆ ಇಷ್ಟ ಅಣ್ಣ, ನೀನಂದ್ರೆ ನಂಗೆ ಇಷ್ಟ ಅಣ್ಣ, ನಾನು ನಿಮ್ಮ ಅಭಿಮಾನಿ ಅಣ್ಣ, ಅಚ್ಚೆ ಹಾಕ್ಸ್ಕೊಂಡಿದ್ದೀನಿ ಅಣ್ಣ ಅಂತ ಹಿಂಗೆ ಹೇಳ್ಬೇಕು. ಒಂದು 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 ಬೇಸ್ ಇರ್ಲಿ ಕಣೋ, ನೀನು ಒಳ್ಳೆ ಬೇಡ್ಕೊಂತ ಹೇಳ್ಕೊಡೋ. ಹೋಗಿ ರೆಡಿ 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 ಫಸ್ಟ್ ಮಾಡ್ತೀನಿ. ಯಾಕೋ ನನ್ನಂದ್ರೆ ಇಷ್ಟೊಂದು ಪ್ರೀತಿ
ಅಣ್ಣ, ನಿಮ್ಮೊಂದು ಅಭಿಮಾನಿ ಅಣ್ಣ, ಅದಕ್ಕೆ ಅಚ್ಚೆ ಹಾಕೊಂಡಿದ್ದೀನಿ ಅಣ್ಣ.
ಅಂದರೆ ಈ ಈ ಥರ ಎಲ್ಲ ಎಲ್ಲೋ ಅಚ್ಚೆ ಎಲ್ಲ ಹಾಕ್ಸ್ಕೊಂಡಿದ್ಯೋ, ಇಲ್ಲ ಹಾಕ್ಸ್ಕೊಂಡಿದ್ದೀನೋ? ಓ ನೋವನ್ನು ನೋವನ್ನು
ಒಳ್ಳೇದಾಗ್ತದ ನಿನಗೆ.
ನೋವುತ್ತಿದೆ.
ಇಲ್ಲಿ ಬಿಡ, ಇಲ್ಲಿ ಬಿಡ. ಇಷ್ಟು ಚಿಕ್ಕ ವಯಸ್ಸಿಗೆ
ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ. ಹಾ.
ತಂದೆ ತಾಯಿ ಹಾಕ್ಸ್ಕೋಬೇಕಲ್ಲ, ಯಾಕೆ ನನ್ನ ಹಾಕ್ಸ್ಕೊಂಡೆ ಅಚ್ಚೆ?
ಯಾಕಂದರೆ ನೀವು ನಮ್ಗಿಷ್ಟ.
ಜೀವ ಜೀವ.
ಈ ಥರ ಅಭಿಮಾನಿಗಳಿದ್ರೆ ನನಗೆ ಏನು ಮಾಡಲಿ ಹೇಳಿ?
ಏಯ್ ಪ್ರಶಾಂತ್, ನೀನ್ ಪಾರ್ಟ್ ಒನ್ ಅಂದ್ರೆ ಒಂದ್ ಪಾರ್ಟ್ ಟೂ ಕಣ್. ಮುನ್ ಫ್ಯೂಚರ್ Talented kalavida ಅವನು.
ಅಲ್ಲ ಅಲ್ಲ, ಏನು ಯಾಕೋ ಇಷ್ಟೊಂದು ಅಭಿಮಾನ? ಯಪ್ಪ ಬೇಜಾರಾಗುತ್ತೆ. ಇಲ್ಲಿ ಬಿಡು, ಆಮೇಲೆ ಅಚ್ಚೆ ಹಾಕ್ಸ್ಕೊಂಡಿದ್ದೆಲ್ಲ ಯಾರಿಗೂ ತೋರ್ಸೋಕೋಬೇಡ. ಹ್ಞೂ, ಈಗ ನಾನು ಟರ್ನ್ ಮಾಡ್ತೀನಿ, ಟರ್ನ್ ಮಾಡಿದ ತಕ್ಷಣ ಅಣ್ಣನ ಜಯನು. ಅಚ್ಚೆ ಹಾಕ್ಸ್ಕೊಂಡಿರೋದೆಲ್ಲ ಯಾರಿಗೂ ಹೇಳೋಕೋಬೇಡ, ಆಯಿತಾ? ಬಾ.
ಅಣ್ಣ ಜೈ,
ಹಾಂ, ಒಂದೇ ಸತಿ ಹೇಳ್ದಲ್ಲ, ಎರಡು ಸತಿ ಹೇಳೋ, ಅವ್ರಿಗೆ ಇನ್ನೊಂದು ಸತಿ ಇಲ್ಲ, ಎರಡು ಮೂರು ಸತಿ ಹೇಳಲ್ಲ, ಒಂದು ಸತಿ ಜೈ ಹೇಳ್ಬಿಡ್ತೆ. ಅಚ್ಚೆ ಯಾಕ್ರು ಹಾಕ್ಸ್ಕೊತೀರಾ ಬಿಡ್ರ, ಬನ್ನಿ ಆಯ್ತು.
ಅಣ್ಣನ್ ಜೈ, ಅಣ್ಣನ್ ಜೈ, ಅಣ್ಣನ್ ಜೈ.
ಪ್ಲೇ ಮಾಡ್ತೀವಿ.
ಹ್ಞೂ ಹ್ಞೂ
ಬೆಳ್ ಕಾಣಿಸ್ತಾವನಾ? ಹ್ಞೂ, ಕಾಣಿಸ್ತಾವನ.
ನನ್ನ ತಂಗಿ ಹಬ್ಬದ ದಿವಸ ಕುಂಕುಮ ಹಾಕ್ತಿದ್ದಾಳೆ. ಹಾಕು ಇದು ಬಿಟ್ಟು ಅವಳು ಏನೂ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅವಳು ಅದು ಬಿಟ್ಟು ಒಂದು ರೂಪಾಯಿ ಕೊಡೋಕ್ಕಾಗಲ್ಲ. ಇಂಥದನ್ನೆಲ್ಲ ಚೆನ್ನಾಗಿ ಮಾಡ್ತಾಳೆ. ನನ್ನಿಂದ ಎಕ್ಸ್ಪೆಕ್ಟ್ ಮಾಡ್ತಾಳೆ, ಅವಳು ಮಾತ್ರ ಒಂದು ಪೈಸೆ ಕೊಡಲ್ಲ. ಕೊಡು ಹಾಕು.
ಗೌರಿ ಹಬ್ಬದ ಶುಭಾಶಯಗಳು. ಆಯ್ತಾ?
ಹಾಂ ಗೌರಿ ಅಯ್ಯ ಆಶೀರ್ವಾದ ಆತು ಆತು ಬಗ್ ಬಗ್ ನೂರು ವರ್ಷ ಚೆನ್ನಾಗಿರು ಬಗ್ಗು.
ಆಶೀರ್ವಾದ ಮಾಡು.
ಇನ್ನೊಂದು ಸ್ವಲ್ಪ ಬಗ್ಗು, ಕೆರಟ ಬಗ್ಗು.
ಸಾವಿರ ರೂಪಾಯಿ ಕೊಡು.
ಸಾವಿರ ರೂಪಾಯಿ ಕೊಡೋಕೆ ಆಶೀರ್ವಾದ ಮಾಡ್ತಾ, ಸಾವಿರ ರೂಪಾಯಿ ಸಾವಿರ ರೂಪಾಯಿ ಕೊಡೋಕೆ ಆಶೀರ್ವಾದ ಮಾಡ. ಎಷ್ಟು ಬೇಕು?
ಐದು ಸಾವಿರ ಕೊಡು.
ಐ ನನ್ನ ತಂಗಿಗೆ ಈ ಹಬ್ಬದ ದಿವಸ ಐದು ಸಾವಿರ ಕೊಡ್ತಾ ಇದ್ದೀನಿ.
ನಿಜ ನಿನ್ ಜೋಬಲ್ಲಿ ಏನೂ ಇಲ್ಲ.
ಇದೆ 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 ಇದೇ ಒಂದು ನಿಮಿಷ ಹೆಂಗೆ ನಡೀತಿದೆ ಅಂತ ತೋರಿಸ್ತೀವಿ. ಬಾ ಬಾ ಬಾ, ನಾನು ನನಗೆ ಫಾಲೋ ಮಾಡು. ನಮ್ಮಮ್ಮ ನೋಡ್ಬೋದು ನೋಡ, ನಗು ನೋಡ್ರಿ.
ಮಮ್ಮಿ ಇಬ್ರು ಒಟ್ಟಿಗೆ ಆಶೀರ್ವಾದ ತಗೊಳ್ಳೋಣ.
ಫಸ್ಟು ತಗೋಣ ಗೌರಿ, ಫಸ್ಟು ವಿಶ್ ಮಾಡೋಣ. ಗೌರಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಮಕ್ಕಳು ಹೇಳೋದನ್ನ ಕಲ್ತ್ಕೊಡ್ರ. ಕನ್ನಡದಲ್ಲಿ ಹುಟ್ಟಿದ್ರೆ ಕನ್ನಡ
ನೀನ್ ಎಷ್ಟು ತಪ್ಪು ಮಾಡಿದ್ಯಾ ಅಂತ ಎಷ್ಟು ವಿಡಿಯೋ.
ಬಗ್ಗ.
ಅಮ್ಮ ಅಮ್ಮ ತಾಯಿ ಅಮ್ಮ ಬಿಟ್ಬಿಡ ಅಮ್ಮ. ಸೊ ನಮ್ಮಮ್ಮ ಹೆಂಗ್ ಪೂಜೆ ಮಾಡಿದ್ದಾರೆ ಬನ್ನಿ ನಿಮ್ಗೆ ತೋರಿಸ್ತೀನಿ. ಹೆಂಗ್ ಗೌರಿನ ಇಟ್ಟಿದ್ದಾರೆ ಅಂತ ಇನ್ನೂ ಪೂಜೆ ಮಾಡ್ತಾ ಇದ್ದಾರೆ, ತೋರಿಸ್ತೀನಿ ನೋಡಿ. ನೋಡ್ಬೋದು ನೀವು ಇಲ್ಲಿ ನೋಡಿ ಎಷ್ಟು ನೀಟಾಗಿ ಇಟ್ಟಿದ್ದಾರೆ ನಮ್ಮಮ್ಮ. ನಪ್ಪ ನೋಡೋಕ್ಕೆ ಎರಡು ಕಣ್ಣು ಸಾಲದಲ್ಲ, ಎಷ್ಟು ಚೆನ್ನಾಗಾಗಿದೆ ಅಲ್ಲ, ಎಷ್ಟು ಕಳೆವ ಕಾಣಿಸ್ತಿದೆ ನೋಡಿ ಗೌರಿ ಅಲ್ವಾ ಅಮ್ಮ? ಗೌರಿ ಹಬ್ಬ ಮಾತ್ರ ನಾವು ಇವತ್ತು ಸಾಯಂಕಾಲ ಹೋಗಿ ಇಲ್ಲಿ ಬಾ ಚಿನ್ನಮ್ಮ, ಈ ಕಡೆ ಬಾ. ಸೊ ನಾವು ಇನ್ನು ಹಿಂದಕ್ಕೆ ಹೋಗಿ, ಇನ್ನು ಹಿಂದಕ್ಕೆ ಹೋಗು. ಸೊ ಇವತ್ತು ನಾವು ಸಾಯಂಕಾಲ ಹೋಗಿ ಗಣೇಶ ಮತ್ತು ಗೌರಿನ ತೊಗೊಂಬರ್ತೀವಿ. ನಾ ಅದು ಹೆಂಗೆ ಒಂದು ಕತೆ ಆಯಿತು ಅಂತ ನಾನು ನಮ್ಮ ಅಮ್ಮನೇ ಕೇಳ್ತೀನಿ. ತಾಯಿಗಿಂತ ದೇವರಿಲ್ಲ ತಾಯಿನೇ ಇಲ್ಲಿ ಎಲ್ಲ.
ತಾಯಿ ದೇವರು.
ಥು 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನಿನ್ ಜೊತೆಗೆ ಹಂಗು.
ಅಮ್ಮ ಅಮ್ಮ ಹೇಳಮ್ಮ, ಈ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಅಂತ ನಮ್ಮ ಜನಗಳಿಗೆ ಹೇಳಮ್ಮ.
ಸಮಸ್ತ ನಾಡಿನ ಜನತೆಗೆ ಗೌರಿ ಹಬ್ಬದ ಶುಭಾಶಯಗಳು.
ಗಣೇಶ ಯಾಕೆ ಬಿಟ್ಟಮ್ಮ?
ನಾಳೆ ವಿಘ್ನೇಶ್ವರ, ನಾಳೆ ಗಣೇಶನ ಹಬ್ಬ, ಇವತ್ತು ಗೌರಿ ಹಬ್ಬ.
ನಾಳೆ ಆಯ್ತು ಹೋಗಮ್ಮ.
ಇವತ್ತು ಗೌರಮ್ಮ ಬರ್ತಾವ್ರೆ, ನಾಳೆ ಗಣೇಶನ ತಗೊಬರೋದು.
ಗೌರಿ ಗಣೇಶ. ಹ್ಞೂ ಅಮ್ಮ ಬಾಮ್ಮ, ಇಲ್ಲಿ ಏನೇನು ಐಟಮ್ ಮಾಡಿದ್ಯಾ ನಮ್ಮ ಜನಗಳಿಗೆ ತೋರಿಸು, ಯಾವ ಥರ ನೀನು ಮಾಡಿದ್ಯಾ.
ಮಾಮೂಲಿ ಒಬ್ಬಿಟ್ಟು.
ಆಮೇಲೆ ನೀನು ಪ್ರತಿ ವರ್ಷನೂ ಅಷ್ಟೇ, ನಾನು ಕೊಡಿಸೋ ಪ್ರತಿ ವರ್ಷ ಸೀರೆನೂ ನೀನು ಹಾಕೊಳ್ಳಲ್ಲ, ಯಾಕೆ ಅಂತ ಕೇಳು.
ಅಯ್ಯೋ ಬಿಲ್ಡಪ್ ತಗೋಬೇಡಪ್ಪ.
ಮ್ಯಾಮ್ ಏನೇನು ಮಾಡ್ತಿದ್ಯಾ ತೋರಿಸು ಜನಗಳಿಗೆ.
ಈಗ ಒಬ್ಬಿಟ್ಟು ತಡ್ತಾ ಇದ್ದೀನಿ.
ಓಕೆ.
ನಿನ್ನ ಕೈ ತೊಳಿಲಿಲ್ಲ, ಇವನು ಕೈ ತೊಳೆಯಲ್ಲ, ಇವನು ಮುಟ್ಬಿಡ್ತಾನೆ.
ಹಾಂ, ಅಯ್ಯೋ ಇಷ್ಟೊಂದು ಡಿಸಿಪ್ಲಿನಾ? ಇದು ಇದು ತೋರಿಸು ತೋರಿಸು, ಹಿಂಗೆ ತೋರಿಸು, ಹಿಂಗೆ ತೋರಿಸು, ಕೊಡಿಲಿ.
ಇನ್ನು ನಾನು ನೈವೇದ್ಯಕ್ಕೆ ಇಕ್ಕಲಿಲ್ಲ.
ಹಾಂ ತೆಗಿ, ಏನದಂತ ಒಬ್ಬಿಟ್ಟು ತರ್ತಾವ್ರೆ.
ಇದು ಒಬ್ಬಿಟ್ಟು ತಡ್ತಾ ಇದ್ದೀನಿ, ಇದು ಒಬ್ಬಿಟ್ಟು ತಡ್ತಾ ಇದ್ದೀನಿ ಇನ್ನ.
ಹಾಂ ಇದು ತೋರಿಸು ಏನಂತ. ಓ ಇದು ಕಡಲೆ ಹಿಟ್ಟು, ಹಾಂ ಹೆಸ್ರು ಬೇಳೆ,
ಇದು ಕಡಲೆ ಗೊಜ್ಜು, ಇದು ಹೆಸರುಬೇಳೆ, ಇದು ಕಡಲೆ ಉಸ್ಲಿ, ಇದು ಅನ್ನ, ಇದು ಒಬ್ಬಿಟ್ಟಿನ ಸಾಂಬಾರು,
ಕಡಲೆ ಉಸ್ಲಿ, ಏನಮ್ಮ ಎಲ್ಲ ನೀನು ಒಬ್ಬಳೇ ಮಾಡ್ದೆ. ಅನ್ನ, ಒಬ್ಬಟ್ಟಿನ ಸಾಂಬಾರು. ನಮ್ಮಮ್ಮ ಇದೊಂದು ಗೊತ್ತು ಅಂದ್ಬಿಟ್ಟು ಇದನ್ನು ಐವತ್ತು ಸತಿ ಮಾಡ್ತಾರೆ.
ಒಬ್ಬಿಟ್ಟಿನ ಸಾಂಬಾರು, ಇದು ಪಲಾವ್.
ಪಲಾವ್ ಏನಮ್ಮ ಎಲ್ಲ ಮಾಡಿದ್ಯಲ್ಲಮ್ಮ.
ಮೊಸರು ಬಜ್ಜಿ ಒಂದು ಮಾಡಬೇಕು.
ಅಮ್ಮ ಒಂದು ಬೇಜಾರಿಲ್ಲ ಅನ್ನೋ ಒಂದು ಮಾತು ಹೇಳ್ತೀನಿ, ಇವಳು ಏನೂ ಹೆಲ್ಪೇ ಮಾಡಲಿಲ್ವಾ?
ಇದು ಹುರುಳಿಕಾಯಿ ಪಲ್ಯ. ಹುರುಳಿಕಾಯಿ ಪಲ್ಯ ಇದು
ಇವಳೇನು ಹೆಲ್ಪೇ ಮಾಡಲಿಲ್ವಾ? ಹರ್ಷಿತಾ ಹರ್ಷಿತಾ ಹರ್ಷಿತಾ
ಹುರುಳಿಕಾಯಿ ಪಲ್ಯ. ಹಾಂ, ಅವಳು ಯಾವಾಗಲೂ ಮಾಡಲ್ಲ. ಈಗ ಪಾಪದೊಂದು ಎಡೆ ಅವಳಿಗೆ ಇದ್ದಾಗ ಮಾಡಲ್ಲ.
ಹೌದು. ಈ ಒಬ್ಬಿಟ್ಟು ತರ್ತಾರೆ, ತೋರಿಸಿ ತೋರಿಸಿ. ಒಬ್ಬಿಟ್ಟು ತರ್ತಾರೆ. ಏನು ಇವರು ಒಬ್ಬರೇ ಪ್ರಪಂಚದಲ್ಲಿ ತಟ್ಟೋದಿನ ಯಾರೂ ತಟ್ಟಲ್ಲ.
ಈ ಥರ ಬಾಳೆ ಎಲೆಯಲ್ಲಿ ಹಳೆ ಕಾಲದ್ದು ಯಾರು ತಡ್ತಾರೆ?
ಹೌದೌದು, ಹಾಂ ಹೌದು, ಹಾಂ.
ಈಗ ಎಲ್ಲ ಪೇಪರ್ಗಳು ಹಾಕೋತಾರೆ, ಪ್ಲಾಸ್ಟಿಕ್ ಪೇಪರ.
ಬಾಳೆ ಎಲೆಯಲ್ಲಿ ಚೆನ್ನಾಗಿ ಬರುತ್ತೆ ಟೇ ಜ ಬಾಳೆ ಎಲೆಯಲ್ಲಿ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ನೀನು ತೆಗಿತಿದ್ಯಾ?
ಈ ಥರ ಬಾಳೆ ಎಲೆಯಲ್ಲಿ ಆಗಿನ ಕಾಲದಲ್ಲಿ, ಇಲ್ಲ ಇಲ್ಲ, ಆಗಿನ ಕಾಲದಲ್ಲಿ ಬಾಳೆ ಎಲೆಯಲ್ಲೇ ತಡ್ತಾ ಇದ್ದಿದ್ದು.
ಅಂದರೆ ನೀನು ಆಗಿನ ಕಾಲದವಳು, ಈಗಿನ ಕಾಲದವಳಲ್ಲ ನೀನು.
ಹಾಂ, ಈಗಿನ ಕಾಲದಲ್ಲಿ ನಾನು ಹಳ್ಳಿಯವಳು, ಹಳ್ಳಿ ಸೊಗಡು
ಆಗಿನ ಕಾಲದ ಹಳ್ಳಿ. ಅಬ್ಬಾ ಅಬ್ಬಾ ಅಬ್ಬಾ, ಹಿಂದಕ್ಕೆ ಬಾ, ಹಂಗೆ ಬಾ, ಹಿಂದೆ ಬಾ, ಹಳ್ಳಿ ಹಳ್ಳಿ ಅಂತೆ ನಮ್ಮಮ್ಮ. ಸೊ ಮಮ್ಮಿ, ಎಲ್ಲರೂ ನನ್ನ ನನ್ನ ಫ್ರೆಂಡ್ ಅವ್ರ ಅಪ್ಪ ಅಮ್ಮ ಅಮ್ಮ ಎಲ್ಲ ಮಕ್ಕಳಿಗೆ ಹಬ್ಬದ ದಿವಸ ಒಂದೇ ಕೈಲಿ ತಡ್ತಾರೆ.
ನೋಡಿ, ಒಂದೇ ಕೈಲಿ ನೋಡಿ, ಈ ಕೈ ನಾನು ಯೂಸ್ ಮಾಡಲ್ಲ, ಒಂದೇ ಕೈಲಿ ಹಿಂಗೆ ತಟ್ಟೋದು ನೋಡಿ, ಈ ಥರ.
ಹೌದು. ಹ್ಞೂ. ನಮ್ಮ ಮನೇಲಿ ನಮ್ಮಮ್ಮ ದೇವರಿಗೆ ನೈವೇದ್ಯ ಇಡೋವರೆಗೂ ನಮಗೆ ನಾಷ್ಟ ಕೊಡೋದಿಲ್ಲ. ಸೊ ನೀಟಾಗಿ ದೇವರಿಗೆ ಎಲೆಯಲ್ಲಿ ನೈವೇದ್ಯ ಇಟ್ಬಿಟ್ಟು ಅದಾದ ಬಳಿಕ ನಾವು ಪೂಜೆ ಎಲ್ಲ ಮುಗಿಸಿ ನಾವು ನಾಷ್ಟಕ್ಕೆ ಕೂತ್ ಕೂರ್ತೀವಿ. ಸೊ ನೋಡ್ಬೋದು ನಮ್ಮ ಮನೇಲಿ ಗೌರಿನ ಹೀಗೆ ಕೂರಿಸ್ತಾರೆ. ಅದಾದಮೇಲೆ ನಾವು ಮನೆಗೆ ಗಣೇಶ ಮತ್ತು ಗೌರಿನ ಸಾಯಂಕಾಲದ ಮೇಲೆ ತರ್ತೀವಿ. ಸೊ ಎಲ್ಲರೂ ಕಾತುರದಿಂದ ಕಾಯ್ತಿದ್ರಿ, ಯಾವಾಗ ನನ್ನ ತಂಗಿ ಪಾಪು ಮುಖ ತೋರಿಸ್ತೀರಾ ತೋರಿಸ್ತೀರಾ ಅಂತ. ಸೊ ಈ ವಿಡಿಯೋಯಿಂದ ಎಕ್ಸ್ ನಿನ್ನ ಯೂಟ್ಯೂಬ್ ಚಾನಲ್ ನಾವು ತೋರಿಸಲ್ಲ, ಎಕ್ಸ್ಕ್ಲೂಸಿವ್ ಆಗಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಸೆಪ್ಟೆಂಬರ್ ಐದನೇ ತಾರೀಕು ನಾವು ಇವಳಿಗೆ ಕಿವಿ ಚುಚ್ಚೋ ಶಾಸ್ತ್ರ ಮಾಡ್ತಾಯಿದ್ದೀವಿ. ಆವಾಗ ಇವಳ ಫೇಸ್ ರಿವೀಲ್ ಮಾಡ್ತಾಯಿದ್ದೀವಿ. ದಯವಿಟ್ಟು ಯಾರು ದೃಷ್ಟಿ ಹಾಕ್ತಿರೆ ಎಲ್ಲರೂ ಆಶೀರ್ವಾದ ಮಾಡಿ ಪುಟ್ಟ ಕಂದಮ್ಮನಿಗೆ ನಿಮ್ಮ ಆಶೀರ್ವಾದ ಇರಲಿ ಅಂತ. ಸೊ ಇವಳ ಫೇಸ್ನ ಆದಷ್ಟು ಬೇಗ ನಾವು ರಿವೀಲ್ ಮಾಡ್ತೀವಿ. ಅಪ್ಪ ನೀನೇ ಟರ್ನ್ ಮಾಡಿ ಇಟ್ಬಿಟ್ಟು ಚಿನ್ನಮ್ಮ, ಅಯ್ಯೋ ಟರ್ನ್ ಮಾಡಬೇಡ ಇರೋ, ಬೇಡ ಬೇಡ, ಫೇಸ್ ರಿವೀಲ್ ಮಾಡಬೇಕು. ದಯವಿಟ್ಟು ಫೇಸ್ ರಿವೀಲ್ ಮಾಡಬೇಕಾದ್ರೆ ದಯವಿಟ್ಟು ಎಲ್ಲರೂ ಎಲ್ಲಿ ಕೂತ್ಕೊಂಡು ಅಲ್ಲೇ ವೀಡಿಯೋ ನೋಡ್ತೀರೋ ಅಲ್ಲೇ ಆಶೀರ್ವಾದ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ.
ಆದಷ್ಟು ಬೇಗ.
ಸಂಡೆ ಈ ಸಂಡೆನೇ ಆಯ್ತಲ್ಲ, ಹೋದ್ ಸಂಡೆ.
ನೋಡಿ ನಮ್ಮಮ್ಮ ಈ ಹಳೆ ಕಾಲದ ಇವ್ರಿಗಳು ಇರ್ತಾರಲ್ಲ ಹಾಗೆ ಫೋಟೋ ತಕ್ಕೋತಾರದು ನೋಡಿ. ಪ್ಲೀಸ್ ವಾಚ್ it, photo ತಕ್ಕೋತಾರದು. So ಹಂಗೋ ಹಿಂಗೋ ಪೂಜೆನ ಮುಗಿಸಿದ್ದೀವಿ. ಸೊ ನೋಡ್ಬೋದು ತುಂಬ ಚೆನ್ನಾಗಾಯಿತು ಪೂಜೆ. ಇವತ್ತು ಸಾಯಂಕಾಲ ನಾವು ಹೋಗಿ ಗೌರಿ ಗಣೇಶ ಮೂರ್ತಿನ ತೊಗೊಂಬರ್ತೀವಿ. ಅಮ್ಮ, ಗೌರಿ ಗಣೇಶ ಹಬ್ಬ ನಾವು ಪ್ರತಿ ವರ್ಷ ಮಾಡ್ತೀವಿ, ಬಟ್ ಗೌರಿ ಗಣೇಶ ಹಬ್ಬ ಮನೇಲಿ ಕೂರ್ಸೋದಕ್ಕೆ ಹೆಂಗೆ ಕತೆ ಆಯಿತು ಅದನ್ನ ಕತೆ ಹೇಳಮ್ಮ ಜನಗಳಿಗೆ.
ಏನಾಯಿತು ಅಂದರೆ, ಇವ್ರ ತಾತನ ತಾವು ದುಡ್ಡಿಸ್ಕೊಂಡು ಗಣೇಶನ ತಂದ್ಬಿಟ್ಟು ಮೇಲ್ಗಡೆ ಮಡಗ್ಬಿಟ್ಟಿದ್ರು.
ಹಾಂ ಹ್ಞೂ
ಅವತ್ತು ನನಗೆ ಗೊತ್ತಿರಲಿಲ್ಲ.
ಹ್ಞೂ
ಆಮೇಲೆ ಹೇಳಿದ್ರು ಮೂರು ದಿನ ಆದಮೇಲೆ ಅಲ್ಲಿ ಪೂಜೆ ಮಾಡ್ತಾವ್ರೆ, ನನಗೆ ಗೊತ್ತಾಗಲಿಲ್ಲ.
ಹ್ಞೂ
ಆಮೇಲೆ ತಂದು ಮಡಗ್ಬಿಟ್ಟವ್ರೆ, ಹಿಂದಿನ ದಿನವೇ ತಂದು ಮಡಗ್ಬಿಟ್ಟವ್ರೆ ಅವತ್ತೆಲ್ಲ.
ಹ್ಞೂ
ಆಮೇಲೆ ನಾನು ಹಂಗೆಲ್ಲ ಮಾಡಬಾರ್ದಪ್ಪ, ಅದಕ್ಕೆಲ್ಲ ನೀತಿ ನಿಯಮಗಳವೆ, ಆ ಥರ ಎಲ್ಲ ವಿಘ್ನೇಶ್ವರನ ತಂದು ಮನೇಲಿ ಕುಂಡ್ಸಿ ಆ ಥರ ಎಲ್ಲ ಮಾಡಬಾರ್ದು, ಇದು ಮಕ್ಕಳಾಟ ಅಲ್ಲ, ಈ ಥರ ಮಾಡಬೇಕು ಅಂದ್ಬಿಟ್ಟು ಅವಾಗ ನಾನು ಹೋಗಿ ಪ್ರಸಾದ ಎಲ್ಲ ಮಾಡಿ ನೈವೇದ್ಯಕ್ಕಿಕ್ಕಿ ಪೂಜೆ ಮಾಡಿ ಹಣ್ಣುಗಳೆಲ್ಲ ತರಿಸಿ ಮಾಡಿ ಆಮೇಲೆ ಹೇಳಿದೆ ಪ್ರತಿ ವರ್ಷ ಹಿಂಗೆ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಅವಾಗ ಪ್ರತಿ ವರ್ಷನೂ ತಂದು ದೇವ್ರ ಮನೆಯಲ್ಲೇ ಇಕ್ಬಿಟ್ಟು ಪೂಜೆನ ಮಾಡ್ತಾಯಿದ್ದೀನಿ.
ಹ್ಞೂ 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 ಹ್ಞೂ. ಸೊ ನೋಡಿದ್ರಲ್ಲ ನಮ್ಮದು ಹೆಂಗೆ ಅಂತ. ಸೊ ಇದೇ ನಮ್ಮ ಗಣೇಶ, ಗೌರಿ ಗಣೇಶ ಕೂರಿಸುವಂಥ ಒಂದು ನಮ್ಮನೇಲಿ ಒಂದು ನಡೆಯುವಂಥ ಪ್ರತಿ ವರ್ಷ ನಡೆಯುವಂಥ ಹಬ್ಬ ಇದು. ಸೊ ಈಗ ನಾವು ನೈವೇದ್ಯಕ್ಕೆ ಇಟ್ಟಾಯಿತು, ಈಗ ನಾವು ನಾಷ್ಟ ಮಾಡುವಂಥ ಸಮಯ.
ಈ ಸತಿ ಹಬ್ಬದ ದಿವಸ ಲೇಟಾಗಿ ಬ್ರೇಕ್ಫಾಸ್ಟ್ ಮಾಡಿದ್ರು ಏನೋ ಒಂಥರ ತೃಪ್ತಿ ಕೊಡುತ್ತೆ. ಯಾಕಂತ ಅಂದರೆ ಬಾಳೆ ಎಲೆಯಲ್ಲಿ ಅಷ್ಟು ಹಬ್ಬದ ಅಡುಗೆಗಳನ್ನ ತಿನ್ನೋದ್ರಲ್ಲಿರೋ ಮಜಾನೇ ಬೇರೆ ಅಂತ ಹೇಳ್ಬೋದು. ನಮ್ಮ ಮನೆಗೆ ಬಂದರೆ ದಯವಿಟ್ಟು ಒಬ್ಬಟ್ಟಿನ ಸಾರು ಮಾತ್ರ ಮಿಸ್ ಮಾಡಬೇಡಿ, ಎಲ್ಲ ತಿನ್ನಿ. ಯಾಕಂದ್ರೆ ನಮ್ಮಮ್ಮ ಟ್ಯಾಂಗಿ ಟ್ಯಾಂಗಿಯಾಗಿ ಕ್ರೇಜಿಯಾಗಿ ಒಬ್ಬಟ್ಟಿನ ಸಾರು ಮಾಡಿದ್ದಾರೆ. ನಿಜವಲ್ಲ ಮಮ್ಮಿ, ಸೂಪರ್ ಮಮ್ಮಿ, ನನ್ನ ಫೇವ್ರೆಟ್. ಮೂರು ಮೂರು ದಿವಸ ಒಬ್ಬಟ್ಟಿನ ಸಾರನ್ನ ಇಟ್ಕೊಂಡು ತಿಂತೀನಿ, ಎಲ್ಲ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ.
ಆ್ಯಕ್ಚುಲಿ ಪಲಾವ್ ಆಗಿರ್ಬೋದು, ಒಬ್ಬಟ್ಟಿನ ಸಾರು ಆಗಿರ್ಬೋದು, ಒಬ್ಬಟ್ಟಾಗಿರ್ಬೋದು, ಆಮೇಲೆ ಏನೋ ಇದು <laughs> ಇಲ್ಲಿ ಬಿಡು ಮಮ್ಮಿ, ನೀನು ತಿನ್ನಮ್ಮ, ನೀನು ಚೆನ್ನಾಗಿದೆ ನಾನು ಚೆನ್ನಾಗಿದ್ದಂಗೆ.
ಇದು ಪಲಾವು ಒಬ್ಬಿಟ್ಟು ಒಬ್ಬಿಟ್ಟು ಖಾಲಿ ಮಾಡಿದ್ಮೇಲೆ ಬಂದಲ್ಲ.
ನಂಗೆ ನೀನು ಚೆನ್ನಾಗಿರ್ಬೇಕು ಮಮ್ಮಿ. ಯಾಕೆ ಹೇಳು? ನನ್ಗೆ ನನಗೆ ಯಾರು ಹೇಳಿದ್ರು ಸರ್ ನೀವು ಮದುವೆಗೇನು ಚಿನ್ನ ತೊಗೊಳಲ್ವ ಸರ್?
ಒಬ್ಬಿಟ್ಟು.
ನಾನು ಹೇಳಿದೆ ನನ್ನ ಚಿನ್ನನೇ ನೀನು ಅಂತ. ನಂತರ ಬಸವಣ್ಣ ಮನೆಗೆ ಬಂದು ಆಶೀರ್ವಾದ ತೊಗೊಂಡೆ ನಾನು. ಪ್ರತಿ ವರ್ಷ ಗಣೇಶನ ತರ್ತಿದ್ವಿ, ಈ ವರ್ಷನೂ ಗಣೇಶನ ತರೋಕ್ಕೆ ನಮ್ಮಮ್ಮ ಅಕ್ಕಿ ಮತ್ತು ಇದನ್ನು ಹೊತ್ಕೊಂಬರಕ್ಕೆ ಹೇಳಿದ್ದಾರೆ. ಸೊ ಹೋಗಿ ತೊಗೊಂಬರ್ತೀವಿ. ಬೈಲಿ ಇವ್ ನನ್ನ ಫ್ರೆಂಡ್, ನನ್ನ ಜೊತೆ ನನ್ನ ಜೊತೆ ನನ್ನ ಜೊತೆ ಬರ ಶೈ ಮ್ಯಾನ್ ಭರತ್ ಬರ್ತಿದ್ದಾರೆ. ಶೈ ಮ್ಯಾನ್ ಭರತ್ ಅವ್ರು ಸ್ವಲ್ಪ ಶೈ. ಅವ್ರು ಇಲ್ಲಿ ತೋರಿಸ್ತೀನಿ ಜನಗಳಿಗೆ, ಇಲ್ಲಿ ಇಲ್ಲಿ ಸುಮ್ಮನೆ ಸುಮ್ಮನೆ ಅವ್ರು ಯಾವಾಗಲೂ ಅಷ್ಟೇ ಶೈ ಫೀಲಿಂಗು, ಬಟ್ ಒಳ್ಳೆ ಹುಡುಗ.
ಲೇ ವಾ ತಗೋರ ಲೇ ಲೇ ಸುಮ್ಮನಿರ ಲೇ ಲೇ ವಾ ಲೇ.
ಸೊ ನಾನು ನಮ್ಮಪ್ಪ ಆಲ್ರೆಡಿ ಒಂದು ಗಣೇಶನ, ಬ್ಯೂಟಿಫುಲ್ ಗಣೇಶನ ನೋಡಿದ್ವಿ. ಸೊ ಅದನ್ನು ತರೋದಕ್ಕೆ ನಾನು, ನನ್ನ ತಂಗಿ ಫ್ರೆಂಡ್ ಭರತ್ತು ಆ್ಯಂಡ್ ನಮ್ಮಪ್ಪ ಎಲ್ಲ ಹೋಗಿ ಗಣೇಶನ ತರೋದಕ್ಕೆ ರೆಡಿಯಾಗಿದ್ವಿ. ಸೊ ಕಾರಲ್ಲಿ ಹೋಗ್ಬೇಕಾಗಿತ್ತು. ಗಣೇಶ ಇವಾಗ ತೊಗೊಂಡಿದ್ದೀವಿ, ಈಗ ಆಲ್ರೆಡಿ ಬುಕ್ ಮಾಡಿದ್ದೀವಿ. ಅಪ್ಪ ನೋಡಿ ಎಲ್ಲಿ ತೋರಿಸು, ಎಲ್ಲಿ ಎಲ್ಲಿ
ಗಣಪತಿ ತಗೊಳಕ್ ಬಂದಿದ್ದೀವಿ. ಇಲ್ಲಿ ಎಲ್ಲ ಅವನು ಹುಡುಗ ಅವನು
ತೋರ್ಸು. ನಮ್ಮದೇ ಗಣಪತಿ ಅಂತ ನೋಡಿ ಇಲ್ಲಿ.
ಅಲ್ಲೈತ್ ನೋಡ.
ಇದು ಝೂಮ್ ಔಟು, ಇದು ಝೂಮು ನೋಡು, ಇದು ನಮ್ಮದೇ.
ಹ್ಞೂ
ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಈ ಮೂರು ವರ್ಷದಲ್ಲಿ ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ಇಷ್ಟೊಂದು ಭಾರತ ಗಣಪತಿ ನಾನು ತೊಗೊಂಡು ಹೋಗ್ತಿರೋದು. ದೊಡ್ಡದು ಇದೆ, ಲಕ್ಷಣವಾಗಿದೆ. ದೊಡ್ಡ ತೆಗಿ, ದೊಡ್ಡ ತೆಗಿ
ಲಾಕ್ ಓಪನ್ ಮಾಡು. ಗಣಪತಿ ತಗೊಂಡು ಮನೆಗೆ ಬರ್ತಾ ಇದ್ದೀವಿ.
ಹೇಳ್ಬೇಕಾ? ಹ್ಞೂ
ನಾಳೆ ಸಂಜೆ ಎಂಟೂವರೆ ಒಂಬತ್ತು ಗಂಟೆಗೆ ನಾವು ಗೌರಿ ಗಣಪತಿನ ವಿಸರ್ಜನೆ ಮಾಡ್ತೀವಿ.
ವಿಸರ್ಜನೆ ಮಾಡ್ತೀವಿ, ದಯವಿಟ್ಟು ಎಲ್ಲರೂ ಬನ್ನಿ ಅಂತ.
ತಾವು ಎಲ್ಲರೂ ಬನ್ನಿ ನಮ್ಮ ಮನೆ ಹತ್ರಕ್ಕೆ.
ಎಲ್ಲರೂ ಬನ್ನಿ. ಬಾಪ, ಏಯ್ ಸುಮ್ ಕೂತ್ಕೊಳ್ಳೆ ಅಪ್ಪ, ಕರಿಯಪ್ಪ ಕರಿಯಪ್ಪ.
ಎಲ್ಲೂ ಬರ್ಬೇಕಂತಾರ
ಗಣಪತಿ ನಾಳೆ ಸಂಜೆ ನಾಳೆ ಸಂಜೆ ಒಂದು ಎಂಟೂವರೆಗೆ ಹಂಗೆ ಗಣಪತಿನ ನಾವು ವಿಸರ್ಜನೆ ಮಾಡ್ತಾ ಇದ್ದೀವಿ ವಿಸರ್ಜನೆ ಮಾಡಿ ವಿಸರ್ಜನೆ ಮಾಡ್ತಾ ಇದ್ದೀವಿ ವಿಸರ್ಜನೆ
ಹಾಂ ವಿಸರ್ಜನೆ ಮಾಡ್ತಾಯಿದ್ವಿ ಮಾಡ್ತಾಯಿದ್ವಿ ವಿಸರ್ಜನೆ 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 ಅಪ್ಪ ಜನ ಬೈತಾರಪ್ಪ.
ವಿಸರ್ಜನೆ.
ವಿಸರ್ಜನೆ ವಿಸರ್ಜನೆ ಮಾಡ್ತಾ ಇದ್ದೀವಿ ವಿಸರ್ಜನೆ ಮಾಡ್ತೀವಿ.
ವಿಸರ್ಜನೆ ವಿಸರ್ಜನೆ. ಆ ಚಿಕ್ಕ ಮಗು ಗೊತ್ತಿರೋದು ಈಗ ಗೊತ್ತಿಲ್ಲ. ರೆಡಿ, ಫಸ್ಟಿಂದ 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 ಚೆನ್ನಾಗಿರಲ್ಲ. Ready, one two three go.
ಹಾಂ, ನಾವು ಈಗ ಗೌರಿ ಗಣ ಗೌರಿ ಗಣಪತಿ
ಜೋಶಲ್ಲಿ ಹೇಳು ಪಾಪ ಒಂಚೂರು.
ನಾವು ಎಂಟೂವರೆಗೆ ವಿಸರ್ಜನೆ
ರೆಡಿ, ಸ್ಟಾರ್ಟ್, ರೆಡಿ ಹೇಳು.
ನಾವು ಗೌರಿ
ಮಾಡ್ತಿದ್ದೀವಿ.
ಹಾಂ ಹ್ಞೂ
ಗೌರಿ ಗಣಪತಿ ತಂದಿದ್ದೀವಿ. ನಾಳೆ ಸಂಜೆ ವಿಸರ್ಜನೆ ಸಂಜೆ ವಿಸರ್ಜನೆ ಮಾಡ್ತೀವಿ ವಿಸರ್ಜನೆ ಮಾಡ್ತೀವಿ.
ವಿಸರ್ಜನೆ ಪಾಪ ಫಸ್ಟ್ ಇದು ಹೇಳು. ಹಾಂ ರೆಡಿ. ಹಾಂ ಹ್ಞೂ
ಗೌರಿ ಗಣಪತಿ ತಂದಿದ್ದೀವಿ, ನಾಳೆ ವಿಸರ್ಜನೆ ಮಾಡ್ತೀವಿ.
ವಿಸರ್ಜನೆ.
ನೂರು ಸರಿ ಹೇಳ್ಕೊಟ್ಟೆ.
ಈ ಗೌರಿ ಗೌರಿ ಗಣೇಶ ತಂದಿದ್ದೀವಿ.
ಗೌರಿ ಗಣಪತಿನ ನಾಳೆ ಸಂಜೆ ನೀರಲ್ಲಿ ಬಿಟ್ಟು ಅವ್ರಿಗೆ ಮೂರು ಸಾರಿ ಮುಳುಗಿಸಿ ಎತ್ತಿ ಬಿಡ್ತೀವಿ.
ವಿಸರ್ಜನೆ ತೆಗೆದೇ ಬಿಟ್ರ, ವಿಸರ್ಜನೆ ಕಷ್ಟ ಆಗ್ತಿತ್ತು ಹೇಳಕ್ಕೆ, ತೆಗೆದ್ಬಿಟ್ರು.
ನಾಳೆ ನಾಳೆ ನಾವು ಒಂದು ಕೆರೆಗೆ ತಗೊಂಡೋಗ್ಬಿಟ್ಟು ನೀರಲ್ಲಿ ಹೆಜ್ಜಿ ಹೆಜ್ಜಿ ಬಿಡ್ತೀವಿ. ತಾವು ಎಲ್ಲರೂ ಬರಬೇಕು.
ಅಲ್ಲ ಪಾಪ. ಓಕೆ, ಸೊ ನಾಳೆ ಇನ್ನು ಇದೇ ವಿಡಿಯೋ ಇನ್ನು ಎಂಡ್ ಆಗಲಿಲ್ಲ. ಸೊ ನಾಳೆ ಒಂದಷ್ಟು ಫನ್ ಇರುತ್ತೆ. ಅದಾದಮೇಲೆ ನಾವು ಗಣಪತಿ ವಿಸರ್ಜನೆ ಕೂಡ ಮಾಡ್ತೀವಿ.
ಇವೆಲ್ಲ ಬೆಳಗಿನ ಜಾವನೇ ರೆಡಿಯಾಗಿ ನಮ್ಮಮ್ಮ ಗಣೇಶನಿಗೆ ಪೂಜೆ ಮಾಡ್ತಿದ್ರು. ಸೊ ನಾವು ಭಕ್ತಿಯಿಂದ ಆರಾಧನೆ ಮಾಡ್ತಿದ್ವಿ.
ಸೊ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ, ನಿನ್ನೆ ಗೌರಿ ಸೆಲೆಬ್ರೇಷನ್ ನೀವೆಲ್ಲ ನೋಡಿದ್ರಿ.
ಹಬ್ಬದ ಹಾರ್ದಿಕ ಶುಭಾಶಯಗಳು.
ಇವತ್ತು ಗಣೇಶನ ತಂದಿದ್ದೀವಿ, ಕೂರಿಸಿದ್ದೀವಿ, ಪೂಜೆ ಮಾಡ್ತಾ ಇದ್ದೀವಿ. ಸೊ ಅದ್ರ ಸೆಲೆಬ್ರೇಷನ್ ಹೇಗಿರುತ್ತೆ ಅಂತ ಹೇಳ್ತೀವಿ.
ಹ್ಮ್
ಈಗ ಹರ್ಷಿತಾ ರೆಡಿಯಾಗಿದ್ದಾಳೆ ಅಂದರೆ ಏನೋ ಸ್ವಲ್ಪ ಸೀರೆ ಗೀರೆ ಹಾಕೋಬೇಕಲ್ವ ಅಮ್ಮ?
ಸೀರೆ ಗೀರೆಲ್ಲ ಹಾಕೋಬೇಕಿತ್ತು ಆ್ಯಕ್ಚುಲಿ.
ಹಾಂ, ನನ್ನಂಥವ್ನಾದ್ರೆ ಪಂಚೆ ಹಾಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಹೊಸ ಪಂಚೆ ಹಾಕೊಂಡು ನೀಟಾಗಿ. ಸಿ ಯಾವತ್ತೂ ಅಷ್ಟೇ ಪ್ಯಾಂಟ್ ದಿನ ಹಾಕ್ಕೊಂತೀವಿ, ಪಂಚೆ ಹಾಕೊಳ್ಳೋದ್ರಲ್ಲಿ ಮಜಾನೇ ಬೇರೆ. ನೀನು ಆ ಥರದಲ್ಲಿ ಸೀರೆ ಹಾಕೊಳ್ಳೋದ್ರಲ್ಲಿ ಖುಷಿನೇ ಬೇರೆ ಅಲ್ವಾ?
ನಾನು ನೆನ್ನೆ ಹಾಕೊಂಡಿದ್ದೆ, ಗೌರಿ ಹಬ್ಬ ನೆನ್ನೆ ಇತ್ತು.
ಎಲ್ಲಿ ನಿನ್ನೆ ಎಲ್ಲ ನಿನ್ನೆ ಎಲ್ಲಿ ಏನು ಹಾಕೊಂಡಿದ್ದೆ?
ನೆನ್ನೆ ನಾನು ಕುರ್ತಾ ಹಾಕೊಂಡಿದ್ನಲ್ಲ, ಟ್ರೆಡಿಷ್ನಲ್ ಅಷ್ಟೇ ಅದು.
ಕುರ್ತಾ ಎಲ್ಲ ಸೀರೆನಾ?
ನಿನ್ನೆ ನನ್ನ ದಿನ
ನಿಮಗೆ ಹಾಕೊಳಕ್ಕೆ ಬರಲ್ಲ ಅಂದ್ರೆ ಬಿಟ್ಬಿಡಿ ಆಯಿತಾ. ಇವತ್ತು ಗ ನಮ್ಮ ಗಣೇಶ ಹಬ್ಬದ ದಿವಸ ಇನ್ನೊಂದು ಮಿನಿ ಗಣೇಶ ಬಂದಿದೆ.
ನಮ್ಮ ಪಪ್ಪ ಮಿನಿ ಗಣೇಶ
ಪಾಪ ಹೇಳ್ ಪಾಪ, ಈ ಗಣೇಶ ಹಬ್ಬ ನಿನ್ಗೆ ಹೆಂಗೆ ಅನಿಸುತ್ತೆ?
ಏನು
ಪ್ರತಿ ವರ್ಷ ಹಬ್ಬ ಸೆಲೆಬ್ರೇಟ್ ಮಾಡ್ತಾ ಇರ್ತೀವಿ, ಈ ಹಬ್ಬ ನಿನಗೆ ಎಷ್ಟು ಸ್ಪೆಷಲ್ ಇದೆ?
ಗಣ ತುಂಬ ಚೆನ್ನಾಗಿದೆ.
ಹ್ಞೂ
ಎಲ್ಲರೂ ಖುಷಿ ಖುಷಿಯಾಗಿ ಗಣಪತಿನ ತಗೊಂಬಂದು ಮನೇಲಿ ಕೂರಿಸಿ ಎಲ್ಲರೂ ಎಂಜಾಯ್ ಮಾಡಿ, ಆಮೇಲೆ ಸಂಜೆ ಆದಮೇಲೆ
ಹ್ಞೂ ಹ್ಞೂ ಸಂಜೆ ಆದ್ಮೇಲೆ ಏನು ಮಾಡಬೇಕು?
ಕೆರೆ ಕೆರೆಗೆ ತೊಗೊಂಡೋಗಿ ಸಮುದ್ರಕ್ಕೆ ಕೆರೆಗೋ ಎಲ್ಲೋ ಒಂದು ಕಡೆ ನೀವು ವಿಸರ್ಜನೆ ಮಾಡಿ
ವಿಸರ್ಜನೆ ಮಾಡಿ ಅಂತ ಹೇಳ್ಬಿಡು.
ಏನು ಮಾಡಬೇಕು?
ವಿಸರ್ಜನೆ ಮಾಡಿ.
ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಸೊ ಬನ್ನಿ ಈಗ ಹೋಗಿ ನಾವು ಹುತ್ತಕ್ಕೆ ಏನು ತೆನೆ ತನಿ ಹೇರಿರ್ಬೇಕು.
ಆ ತಂಬಿ ತನಿ ಏರ್ಬೇಕು.
ಸೊ ತನಿ ಹೇರಕ್ಕೋಸ್ಕರ ನಾವು ಹೋಗ್ತಾ ಇದ್ದೀವಿ.
ಹ್ಮ್
ತಂಬಿಟ್ಟು ಮಾಡಿದ್ದಾರೆ ನಮ್ಮಮ್ಮ. ಸೊ ನೀಟಾಗಿ ಪ್ರತಿ ವರ್ಷ ಹಬ್ಬ ಬಂದಾಗ ನಾವು ತನಿ ಹೇರ್ತಾ ಇರ್ತೀವಿ. ಸೊ ತನಿ ಹೇರಕ್ಕೆ ಹೋಗ್ತಾ ಇದ್ದೀವಿ. ಸೊ ಅಮ್ಮ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಾರೆ. ಪ್ರಿಪ್ರೇಷನ್ ವಿಡಿಯೋ ತೋರಿಸೋಕ್ಕಾಗಿಲ್ಲ, ಅವ್ರು ನಾಲ್ಕು ಗಂಟೆಗೆ ಪ್ರಿಪೇರ್ ಮಾಡ್ಕೊಂಡವ್ರೆ, ನಾವು ಇವಾಗ ಬಂದಿರೋರು. ಸೊ
ಸೊ ನಮ್ಮ ಇಲ್ಲೇ ಅವಳಳ್ಳಿ ಬಿ ಡಿ ಎ ಪಾರ್ಕ್ ಹತ್ರ ವಿಘ್ನ ವಿನಾಯಕ ದೇವಸ್ಥಾನ ಇದೆ, ಹಾಗೂ ಅಲ್ಲಿ ಹುತ್ತ ಕೂಡ ಇದೆ. ಸೊ ನಾವು ಅಲ್ಲೇ ತನಿ ಹರಿತೀವಿ. ಅಲ್ಲಿ ನಾವು ಪ್ರತಿ ವರ್ಷ ಮಾಡ್ಕೊಂಬಂದಿದ್ದೀವಿ. ಸೊ ಅದೊಂದು ಭಕ್ತಿ, ಅದೊಂದು ಒಳ್ಳೆಯ ಜಾಗ ನಮಗೆ.
ಸೊ ಗೈಸ್, ಎಷ್ಟು ಒಳ್ಳೆ ಪಾಸಿಟಿವ್ ವೈಬ್ ಆಯಿತು ಅಂದರೆ, ಸೊ ಗೈಸ್ ಎಷ್ಟು ಒಳ್ಳೆ ಪಾಸಿಟಿವ್ ವೈಬ್ ಆಯಿತು ಅಂತಂದರೆ, ಹೋಗಿ ತನಿ ಹರಿದು ಫ್ರೆಶ್ಶಾಗಿ ಪೂಜೆ ಮಾಡಿಕೊಂಡು ವಿಘ್ನ ವಿನಾಶಕನಿಗೆ ಕೈ ಮುಕ್ಕೊಂಡು ಬಂದಿದ್ದೀವಿ. ಸೊ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ನನಗೆ ಬೇರೆ ಟೆನ್ಷನ್ ಆಗ್ಬಿಟ್ಟಿತ್ತು, ಈ ಪಂಚೆಗೆ ಒಳ್ಳೆ ಶರ್ಟ್ ಸಿಗಲಿಲ್ಲ ಅಂತ. ಹಂಗೋ ಹಿಂಗೋ ಮಾಡಿ ಲಾಸ್ಟ್ ಮೂಮೆಂಟಲ್ಲಿ ಆರ್ಡರ್ ಮಾಡಿಕೊಂಡು ಒಂದು ಶರ್ಟ್ ತರಿಸ್ಕೊಂಡೆ. It's okay, hope so ಈ ಹಬ್ಬದ ಔಟ್ಫಿಟ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಸೊ ಬನ್ನಿ, ನಮ್ಮಮ್ಮ ತಂಬಿಟ್ಟು ಕೊಡ್ತಾರೆ, ಹೋಗಿ ತಂಬಿಟ್ಟು ತಿನ್ನೋಣ. ಹ್ಞೂ ತಂಬಿಟ್ಟು ತುಂಬ ಚೆನ್ನಾಗಿದೆ, ನಮ್ಮ ಸಕಲ ಮಾಡಿಸಿದ್ರೆ.
ತಿಂದೇ ಇಲ್ಲ.
ಸುಮ್ ಕೂತ್ಕೋ. ತುಂಬ ಚೆನ್ನಾಗಿದೆ. ಎಲ್ರಿಗೂ ಒಳ್ಳೇದಾಗಲಿ. ದೇವರು ನಿಮ್ಮನ್ನ ಹಿಂಗೆ ಯಾವಾಗಲೂ ಚೆನ್ನಾಗಿಲ್ಲ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಗ್ತಾ ಇರೋ ಮಮ್ಮಿ, ನಿನ್ನ ನಗು ಹಿಂಗೆ ಇರಲಿ ಅಷ್ಟೇ ನಾನು ಹೇಳೋಕೆ ಇಷ್ಟಪಡ್ತೀನಿ, ಇನ್ನೇನಿಲ್ಲ. ಇನ್ನು ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ಅಪ್ಪನ ತಿನ್ಸಪ್ಪ. ಅನ್ಯೋನ್ಯತೆ ನೋಡ್ತಾ ಇದ್ರೆ ನಂಗೆ ಖುಷಿ ಆಗುತ್ತೆ. ಯಾಕಂದರೆ ಯಾರೂ ಸಹ ಈ ಥರದ ಗಂಡ ಹೆಂಡತಿ ನೋಡಿದ್ರೆ ಚಾನ್ಸ್ ಇಲ್ಲ. ಒಬ್ರೊಬ್ರು ಬಿಟ್ಕೊಡಲ್ಲ. ಒಂದು ದಿವಸ ಇವರಿಬ್ರು ಇಲ್ಲ ಅಂದರೆ ಏನೋ ಕಳ್ಕೊಂಡಾಗ ಆಗುತ್ತೆ, ಅಷ್ಟು ಅನ್ಯೋನ್ಯವಾಗಿರ್ತಾರೆ. ಯಾವಾಗಲೂ ಅಷ್ಟೇ, ಒಂದು ದಿವಸ ನಾನು ಜಗಳ ಆಡಿದ್ ನೋಡಿಲ್ಲ. ಏನು ಪ್ರೀತಿ, ಏನು ಅನ್ಯೋನ್ಯತೆ. ಅದ್ರ ಆಪೋಸಿಟ್. ಲಾಸ್ಟ್ ಗಣೇಶ ವಿಸರ್ಜನೆ ಮಾಡೋದನ್ನ ಒಂದು ಕ್ಲಿಪ್ ಹಾಕ್ತೀನಿ, ಅದನ್ನು ನೋಡಿ. ಸೊ ಅದೇ ಎಂಡು, ಅದು ಬಿಟ್ಟು ಇನ್ನೇನು ಇಲ್ಲ. ನಾವು ಪೂಜೆ ಆಗಿರ್ಬೋದು, ಮಾತಾಡೋದಾಗಿರ್ಬೋದು, ಎಂಜಾಯ್ ಮಾಡೋದು, ಅದು ಬಿಟ್ಟು ಬೇರೆ ಏನೂ ಇಲ್ಲ. So thank you, thank you so much. ಸಾಯಂಕಾಲ ಗಣೇಶ ಗಣೇಶ ವಿಸರ್ಜನೆ ಮಾಡೋದನ್ನ ನೋಡೋದನ್ನ ಮರಿಬೇಡಿ.
ನಾನು ಹಬ್ಬಕ್ಕೆ ನನ್ನ ಫೇವ್ರೆಟ್ ಪರ್ಸನ್ ಅನು ಅಕ್ಕನ ನನ್ನ ಮನೆಗೆ ಕರೆದಿನಿ. ಆ್ಯಂಡ್ ಸರ್ಪ್ರೈಸಿಂಗ್ಲಿ ಬರಲ್ಲ ಅಂತ ಅಂದ್ಕೊಂಡಿದ್ದೆ. ಆ್ಯಂಡ್ ಅಕ್ಕ ಎಷ್ಟೋ ಬ್ಯುಸಿ ಇದ್ದರು ನಮಗೋಸ್ಕರ ಮನೆಗೆ ಬಂದರು. And thank you so much Anu ಅಕ್ಕ.
ನೋಡಿ ಫ್ರೆಂಡ್ಸ್, ಅನ್ವಕ್ಕ ಬಂದಿದ್ದಾರೆ ಅಂತ ಆಗ್ತೀಯಾ?
ಸುಮ್ಮನೆ ವಾಯ್ಸ್ ಓವರ್ ಹಾಕ್ತೀನಿ ಪಾಪ, ನೀನು ಊಟ ಮಾಡ್ಬೇಕು ಮಾಡ್ತಿದ್ದಲ್ಲ, ಅದಕ್ಕೆ ಹಾಕಿಲ್ಲ.
ಪರವಾಗಿಲ್ಲ ಬಿಡು.
ನೋಡಿ ಅಮ್ಮ, ಹೂ ಹೂ ಅಂತ ಕೊಡಮ್ಮ, ಹೂ ಕೊಡಮ್ಮ. ಚೆನ್ನಾಗಿ ಕಾಣಿಸ್ತಿದೆ ಅಕ್ಕ ಡ್ರೆಸ್ಸಲ್ಲಿ, ಒಂದು ಗೊಂಬೆ ಥರ.
ನಾನು ಚೆನ್ನಾಗಿ ಡ್ರೆಸ್ ಎಲ್ಲ ಕಾಣೋ ಸೀರೆ
ಸೀರೆ ಇಲ್ಲ, ಅದೇ ಅದೇ ಹೇಳೋದು, ಒಂದು ಗೊಂಬೆ ಥರ ಕಾಣಿಸ್ತಿದೆ ಅಂತ ಹೇಳಕ್ ಬಂದೆ
ಯಾ ಅವ್ನು ಕೊಡ್ಸಿದ್ದ ನೀವು
ನಾನೇ ಅಮ್ಮ. ಇನ್ನೇನು ನಮ್ಮ ಮನೇಲಿ ಬಿಡು, ನಾನು ನೀನು ಏನು ಮಾತಾಡಲ್ಲ, ನೀನು ಆರಾಮಾಗಿ ನೋಡು, ನಿಂಗೆ ಇಷ್ಟ ಆಗಿಲ್ಲ ಅಂದರೆ ಹೇಳು. ಸೊ ಈಗ ನಿನ್ನೆ ನಾವು ತಂದಿರೋ ಗಣೇಶನ ಇವತ್ತು ವಿಸರ್ಜನೆ ಮಾಡ್ತಾಯಿದ್ದೀವಿ. ಸೊ ನನ್ನ ಜೊತೆ ನಮ್ಮಮ್ಮ, ನಮ್ಮ ರಿತು ಹಾಗೂ ಅವರ ಮಮ್ಮಿ, ಅಂದರೆ ನಮ್ಮ ಆಂಟಿ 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 ಎಲ್ಲರೂ ಇದ್ದಾರೆ. ಸೊ ಈಗ ವಿಸರ್ಜನೆ ಮಾಡೋಣ. ಹರ್ಷಿತಾ ಮಲ್ಕೊಂಡಿದ್ದಾಳೆ, ಪಾಪನ ಮಲಗಿಸ್ಬೇಕಲ್ಲ, ಅದಕ್ಕೋಸ್ಕರ ಮಮ್ಮಿ ಬನ್ನಿ ಎಲ್ಲ ಹೋಗಿ ಗಣೇಶನ ತೊಗೊಂಬರೋಣ. ಈಗ ಅಮ್ಮ ಪೂಜೆ ಮಾಡ್ತಾರೆ. ನಾವೆಲ್ಲ ವಿಸರ್ಜನೆ ಮಾಡ್ತಿದ್ರೆ ಅವಳು ಆರಾಮಾಗಿ ತಿಂತವಳೆ, ಇಷ್ಟು ಬಂದಂಗೆ ತಿನ್ನೋದು. ಹೋಗು ಹೋಗು. ಅಯ್ಯೋ, ಇದು ಯಾವತ್ತೂ ಮಾಡ್ಕೊಂಡೇ ಇಲ್ಲ ಹಿಂಗೆ, ಇವತ್ತು ಡೌ ವೀಡಿಯೋಗೆ. ಇಲ್ಲಿ ನಮ್ಮ ಮನೇಲಿ ವೀಡಿಯೋದಂತ ಆ್ಯಕ್ಟಿಂಗ್ ಮಾಡ್ತಾರೆ ನಮ್ಮ ಮನೇಲಿ ಎಲ್ಲರೂ. ಬಂದು ಬಂದರೆ ನಮ್ಮಮ್ಮ ಏನೋ ಮಾಡ್ತಾರೆ ಇಲ್ಲಿ. ಹ್ಞೂ ಮೇಡಮ್ ಮೇಡಮ್ ನಮ್ಮಮ್ಮ ನೋಡಿ ವೀಡಿಯೋ ಮಾತ್ರ ನಗದವರು. ಮಾಡಿ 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 ಸರ್ ಕಡೆ ನೀ ಕಡೆ ಇದನ್ನ ಇಟ್ಕೊಳ್ಳೋಕೆ ಇಷ್ಟೊಂದು ಬಿಲ್ಡಪ್ ಕೊಟ್ಟ. ಬಾ ಆಯಿತು, ಬಾ ಹೋಗ್ಲಿ. ಅದೇ ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ ಮೌರ್ಯ, ಗಣಪತಿ ಬಪ್ಪ ಮೌರ್ಯ. ಒಳ್ಳೇದಾಗಲಿ ವಿಘ್ನ ವಿನಾಶಕ, ಅನ್ಕೊಂಡಿದ್ದೆಲ್ಲ ಆಗಲಿ. Ready, one two three go. Ganapati Bappa, Ganapati Bappa, Mangalamurthy, Ganapati Bappa. Ready, one two three go. Ganapati Bappa. ಅಯ್ಯೋ ಕೈ ಸಿಕ್ಕಾಕೊಂಡ್ಬಿಡ್ತು. ಗಣಪತಿ ಬಪ್ಪ.
ಕೈ ತೆಗಿಯೋ.
ಗಣಪತಿ ಬಪ್ಪ, ಗಣಪತಿ ಬಪ್ಪ. ಅಯ್ಯೋ, ಇರಿ ಇರಿ, ಹೌದು ಕುಡಿತಿದೆ ಅನ್ಸುತ್ತೆ, ಒಂದು ನಿಮಿಷ ಇರಿ. ಗಣಪತಿ ಬಪ್ಪ, ಗೌರಮ್ಮ, ಗೌರಿನೂ ನಾವು ವಿಸರ್ಜನೆ ಮಾಡ್ತಾಯಿದ್ದೀವಿ.
ಗೌರಮ್ಮ ಅದು.
ಒಂದು ಹೊತ್ತಿಗೆ ನಮ್ಮ ಗೌರಿ ಗಣೇಶ ಹಬ್ಬ ಮುಗಿದಿದೆ. ಸೊ ಒಟ್ಟಾರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನೀವು ಮಾಡಬೇಕಾದ್ರೆ ಇಷ್ಟೇ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Take care, until then love you all, bye.